Reach ಆಗ್ತಾ ಇದ್ದೇವೆ.
ಟನ್ ಟಟಾ.
ನೋಡಿ, ಇದೇ ಸ್ಟೇಡಿಯಂ. ಇವಾಗ ನಾವು ಸ್ಟೇಡಿಯಂಗೆ ರೀಚ್ ಆಗಿದ್ದೇವೆ. ಸಖತ್ತಾಗಿದೆ ಮ್ಯಾಚ್, ಸಖತ್ತಾಗಿದೆ. Hi, hello, welcome back to Reshma Sunny YouTube channel. ಎಲ್ಲರೂ ಹೇಗಿದ್ದೀರಾ? ಮಾತೆರ್ಲ ಎಂಚ ಉಲ್ಲರ್? ಸೊ ನಾನು ಊರಿಂದ ಬಂದು 2 ಡೇಸ್ ಆಯಿತು. ಹಾಗೆ ಇವತ್ತು ಇಂಡಿಯಾ ಫೈನಲ್ ಮ್ಯಾಚ್ ಅಲ್ವಾ, ಹಾಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಹೊರಟಿದ್ದೇವೆ ಮ್ಯಾಚ್ ನೋಡುವ ಅಂತೇಳಿ. ಜಸ್ಟ್ ನಾವು ಟಿವಿಯಲ್ಲಿ ನೋಡ್ತಾ ಇದ್ವಿ. ಆವಾಗ ಫ್ರೆಂಡಿದೊಂದು ಮೆಸ್ ಕಾಲ್ ಬಂತು, ಟಿಕೆಟ್ ಇದೆ 200ಗೆ. ಮೊದಲು ನೋಡಿದ್ವಿ ನಾವು, ಆವಾಗ 1000 ಇತ್ತು. ಆಮೇಲೆ ಇವಾಗ 200ಗೆ ಸಿಕ್ಕಿದೆ. ಸೊ ಹಾಗೆ ನಾವು ಇವಾಗ ಹೊರಟಿದ್ದೇವೆ. ಆ್ಯಕ್ಚುಲಿ ಬ್ಯಾಟಿಂಗ್ ಆಗ್ತಾ ಉಂಟು ಇಂಡಿಯಾದ್ದು. ನಾವು ರೀಚ್ ಆಗುವಾಗ ಇರ್ಬೋದು, ನೋಡುವ ಏನಾಗ್ತದೆ ಅಂತ ಹೇಳಿ. ಹಾಗೆ ಸನ್ನಿ ಕೂಡ ಇದ್ದಾರೆ. ಹಲೋ.
ನಮಸ್ಕಾರಗಳು. ಸೊ ನಾವು ಈಗ ಹೊರಟಿದ್ದೇವೆ. ಸೊ ಇನ್ನೊಂದು 15 ಮಿನಿಟ್ಸಲ್ಲಿ ನಾವು ರೀಚ್ ಆಗ್ತೇವೆ. ಸೊ ಆಲ್ರೆಡಿ ಬ್ಯಾಟಿಂಗ್ ಚಾಲೂ ಆಗಿದೆ. ಸೊ ನೋಡುವ ಏನಾಗ್ತದೆ ಅಂತ. ಒಂದು ಅಟ್ಲೀಸ್ಟ್ ಒಂದು 10 ಅವರ್ ಆಗುವಾಗ ನಾವು ರೀಚ್ ಆಗ್ತೇವೆ. ಸೊ ಸಿಗುವ, ಸ್ಟೇಡಿಯಮಲ್ಲಿ ಸಿಗುವ.
ಎಸ್, ತುಂಬ ಖುಷಿ ಆಗ್ತಾ ಉಂಟು. ಇಂಡಿಯಾ ಫೈನಲ್ ಮ್ಯಾಚ್ ನಡೀತಾ ಉಂಟಲ್ಲ.
ಹೊಸವನ.
ನೋಡುವ, ನಾನು ನಿಮಗೆ ಸ್ಟೇಡಿಯಮಲ್ಲಿ ಸಿಗ್ತೀನಿ. ಇದೇ ಸ್ಟೇಡಿಯಂಗೆ ನಾವು ಹೋಗ್ತಾ ಇದ್ದೇವೆ. ಇನ್ನು 2 ಮಿನಿಟ್ಸಲ್ಲಿ ಈ ಸ್ಟೇಡಿಯಂಗೆ ನಾವು ರೀಚ್ ಆಗ್ತಾ ಇದ್ದೇವೆ.
ಟನ್ ಟಟಾ.
ನೋಡಿ, ಇದೇ ಸ್ಟೇಡಿಯಂ.
इसको क्यों रुका दिया? हाँ हाँ हाँ।
मैं आपको ऐसा बोलेगा।
ಇವಾಗ ಸ್ಟೇಡಿಯಂಗೆ
इसके लिए मैं
आपको बता रहे, पहले देखते हैं, वो लोग जाने के लिए।
ಸ್ಟೇಡಿಯಂ ಅಲ್ಲಿ ನಮ್ಗೆ ಇವತ್ತು ಇಂಡಿಯಾ ಮ್ಯಾಚ್ ನಡೀತಾ ಉಂಟು.
अभी सब घुस गया ना, मैच चल रहा है, इसलिए दिया, नहीं तो नहीं देते।
ये टेंशन नहीं है ना।
ನೋಡಿ, ಇದೇ ಸ್ಟೇಡಿಯಂ ಅಲ್ಲಿ
प्राइवेट गाड़ी भी छोड़ रहा है। चलो, जाएंगे हम लोग।
रहने वाला तो दूसरा बात है फैमिली।
ಇವಾಗ ನಾವು ಸ್ಟೇಡಿಯಂಗೆ ರೀಚ್ ಆಗಿದ್ದೇವೆ. ಮ್ಯಾಚ್ ನಡೀತಾ ಉಂಟು.
ಟಿವಿ पळोवचें दुसरें रे हांगा बरें जाता.
ಕೊಹ್ಲಿ ಬಂದಿದ್ದಾರೆ. ಕೊಹ್ಲಿ ಬ್ಯಾಟಿಂಗ್ ನಡೀತಾ ಉಂಟು.
ಅಲ್ಲಿ ಪೂರ ಕಾಣ್ತದೆ. जीतेगा भाई, जीतेगा.
ಸಖತ್ತಾಗಿದೆ ಮ್ಯಾಚ್, ಸಖತ್ತಾಗಿದೆ ಫ್ರೆಂಡ್ಸ್. 200 ಆಯ್ತು ಇವಾಗ, 200 ಆಯ್ತು ಸ್ಕೋರ್.
ಯೂಟ್ಯೂಬ್ करना है.
ಫೋರ್ ಓವರ್ ಇದೆ, ಫೋರ್ ಓವರ್ ಇದೆ, ಏನಾಗ್ತದೆ ಗೊತ್ತಿಲ್ಲ.
ಫ್ರೆಂಡ್ಸ್, ಬಾರಿ ಒಂದು ಫೈಟ್ ಮ್ಯಾಚ್ ಆಗ್ತಾ ಉಂಟು ಈಗ. 21 ಫ್ರಮ್ 24 ಬಾಲ್. ಸೊ ನೋಡುವ ಹೇಗೆ ಆಗ್ತದೆ ಅಂತ. ಫುಲ್ ಕ್ರೌಡ್ ಎಲ್ಲ ಫುಲ್ ಫುಲ್ ಗಮ್ಮತ್ತಲ್ಲಿದ್ದಾರೆ. So, ಭಾರಿ ಖುಷಿಯಲ್ಲಿದ್ದಾರೆ.
ಕ್ರೌಡ್ ನೋಡಿ ಫ್ರೆಂಡ್ಸ್.
ತಯಾರಿ, ತಯಾರಿ.
जीतेगा, इंडिया जीतेगा.
India ಜೀತೆಗಾ! ಜಡೇಜ ಬಂದಿದ್ದಾರೆ, ಜಡೇಜ. ಇಂಡಿಯಾ ಜೀತೆಗಾ! ಇವಾಗ ಲಾಸ್ಟ್.
Shot! Shot!
Preparation ಆಗ್ತಾ ಉಂಟು. ಹಾಗೆ ವಿರಾಟ್ ಕೊಹ್ಲಿ ಕೂಡ ಮಾತಾಡ್ತಿದ್ದಾರೆ. ಕೊಹ್ಲಿ ಮಾತಾಡ್ತಾ ಇದ್ದಾರೆ. ಮೆಡಲ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಉಂಟು, ಮೆಡಲ್. ಆಗ್ತಾ ಇದ್ದಾರೆ.
Match खलास हो गया जी.
ಫ್ರೆಂಡ್ಸ್, ಭಾರಿ ಖುಷಿ ಆಯಿತು. ಭಾರಿ ಒಂದು ಗಮ್ಮತ್ತಿನ ಮ್ಯಾಚ್ ಇತ್ತು ಇವತ್ತು. ಸೊ ಎಲ್ಲ ಒಳ್ಳೆ ಫನ್, ಒಳ್ಳೆ ಇಲ್ಲ. ಸೊ ಲಾಸ್ಟ್ ಮೂಮೆಂಟ್ ಅಲ್ಲಿ ಒಂದು ಟಿಕೆಟ್ ಎಲ್ಲ ಸಿಕ್ತು, ಭಾರಿ ಖುಷಿ, ಎಂಜಾಯ್ ಮಾಡಿದ್ವಿ. ಸೊ ಇನ್ನೀಗ ನೋಡ್ಬೇಕು. ಈಗ ಇವತ್ತು ನಾವು ಟ್ಯಾಕ್ಸಿಯಲ್ಲಿ ಬಂದದ್ದು, ಈಗ ಟ್ಯಾಕ್ಸಿ ಸಿಗ್ತದೆ.
ಇವಾಗ ನಾವು ಹೊರಡ್ತಾ ಇದ್ದೇವೆ. ಫುಲ್ಲು ಕ್ರೌಡ್ ಇದೆ. ಇಲ್ಲಿ ನೋಡಿ ಆರ್ಟ್ಸ್. ಸೊ ಫ್ರೆಂಡ್ಸ್, ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಹಾಗೆ ನಮ್ಮ ಇಂಡಿಯಾ ಕೂಡ ವಿನ್ ಆಗಿದೆ. ಹಾಗೆ ನಾನು ಫಸ್ಟ್ ಟೈಮ್ ಸ್ಟೇಡಿಯಮ್ಮಿಗೆ ಹೋಗಿ ಮ್ಯಾಚ್ ನೋಡಿರುವಂಥದ್ದು. ಸೊ ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye bye.